ಮಾಜಿ ಶಾಸಕ ಪ್ರೀತಂ ಗೌಡ ಬಂದ, ಟೀ ಕುಡಿದು ಹೋದ. ಅವನು ಏನ್ ಹೇಳಿದ್ರು ನಾನು ಕೇಳಬೇಕಲ್ಲ, ನಾನು ಏನು ಹೇಳಬೇಕೋ ಅದನ್ನು ನಾಯಕರಿಗೆ ಹೇಳಿದ್ದೇನೆಂದು ಮಾಜಿ ಸಂಸದ GMSiddeshwar ಹೇಳಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ದಾವಣಗೆರೆಯಲ್ಲಿ ನಡೆದ ಕೋರ್ ಕಮಿಟಿ ಸಭೆಗೆ ಸಂಬಂಧಿಸಿದಂತೆ ಪ್ರೀತಂ ಗೌಡ ಬಂದು ಟೀ ಕುಡಿದು ಹೋದ ಎಂದ ಅವರು, ನಾನು ಪಕ್ಷದ ಆಂತರಿಕ ವಿಚಾರವನ್ನು ಎಲ್ಲಿ ಹೇಳಬೇಕೋ ಅಲ್ಲಿ ಹೇಳಿದ್ದೇನೆ, ಮಾಧ್ಯಮಗಳ ಮುಂದೆ ಹೇಳಿ ಪ್ರಚಾರ ಗಿಟ್ಟಿಸಿಕೊಳ್ಳುವ ಅವಶ್ಯಕತೆ ಇಲ್ಲ ಎಂದರು. ನಾನು ಲೋಕಸಭಾ ಚುನಾವಣೆಯಲ್ಲಿ ನಿಲ್ಲಬಾರದು ಎಂದು ತೀರ್ಮಾನ ಮಾಡಿದ್ದೆ, ಹಾಗಾಗಿ ಯಾವುದೇ ಕಾರಣಕ್ಕೂ ನಾನು ಮತ್ತೆ ಚುನಾವಣೆಗೆ ನಿಲ್ಲೋಲ್ಲ ಎಂದರು. davanagere ಸಂಸದರಿಗೆ ಇನ್ನು 3 ವರ್ಷ ಸಮಯ ಇತ್ತು, ಅವರು ಒಳ್ಳೆಯ ಕೆಲಸ ಮಾಡಿದರೆ ನಾನು ಅದನ್ನು ಸ್ವಾಗತಿಸುತ್ತೇನೆ ಎಂದ ಅವರು, ನವೆಂಬರ್ ಕ್ರಾಂತಿ ಬಗ್ಗೆ ನಮಗೆ ಗೊತ್ತಿಲ್ಲ, ಯಾರು ಸಿಎಂ ಆದ್ರೂ ಕಾಂಗ್ರೆಸ್ನವರೇ ಸಿಎಂ ಆಗ್ತಾರೆ, ಒಂದು ವೇಳೆ ಸರ್ಕಾರ ಬಿದ್ರೆ ನೋಡೋಣ ಎಂದರು. ದಾವಣಗೆರೆಯಲ್ಲಿ ಮೆಕ್ಕೆಜೋಳ ಖರೀದಿ ಕೇಂದ್ರ ಆರಂಭ ಮಾಡದೇ ಇರೋದಕ್ಕೆ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದ ಅವರು, ಕೂಡಲೇ ಖರೀದಿ ಕೇಂದ್ರ ಆರಂಭಿಸಬೇಕೆಂದರು. ಇನ್ನು ದೆಹಲಿ ಬ್ಲಾಸ್ಟ್ ಸಂಬಂಧಿಸಿದಂತೆ ಮಾತನಾಡಿದ ಅವರು, ಕೂಡಲೇ ಆ ವಿಶ್ವವಿದ್ಯಾಲಯಗಳನ್ನು ರದ್ದು ಮಾಡಬೇಕೆಂದು ಆಗ್ರಹಿಸಿದರು.
ಏನು ಹೇಳಿದ್ರು ಸರ್?
ಟೀ ಕುಡಿಯೋಕೆ ಬಂದ ಹೋದ.
ಅಲ್ಲಿ ಏನು ಹೇಳಿದ್ರು? ಬರಲಿಲ್ಲ
ಅವ್ನು ಏನು ಹೇಳಿದ್ರು ನಾನು ಕೇಳ್ಬೇಕಲ್ರಿ. ಟೀ ಕುಡ್ದ ಹೋದ ಅಷ್ಟೇ, ಇದೇನು ಹೇಳ್ತಾನೆ.
ಬರಲಿಲ್ಲ. ನೀವು ಸದಸ್ಯರು, ಕೋರ್ ಕಮಿಟಿ ಸದಸ್ಯರು,
ನಾನು ಹೇಳಿದ್ದೀನಿ, ಅದನ್ನ ಏನು ಹೇಳ್ಬೇಕು ರಾಜ್ಯದ ಮೂಲಕ ನಾಯಕರಿಗೆ ಹೇಳಿದ್ದೀನಿ, ಆ ಪ್ರಕಾರ ಅದೇ ನಾನು.
ಏನು ಹೇಳಕ್ಕೆ ಬಯಸ್ತೀರಿ ಸರ್? ಏನು ಯಾವಾಗ ಸರಿ ಹೋಗೋದಿಲ್ಲ ಅಂತ
ಅದೆಲ್ಲ TV ಮುಂದೆ ಅಥವಾ ಮಾಧ್ಯಮ ಮುಂದೆ ಹೇಳೋಂಥ ವಿಷಯಗಳಲ್ಲ, ಇದೆಲ್ಲ ಆಂತರಿಕ ಪಕ್ಷದ ವಿಷಯಗಳು. ಆ ಪಕ್ಷದ ವೇದಿಕೆಯಲ್ಲಿ ಪಕ್ಷದ ಒಳಗೆ ನಾನು ಮಾತಾಡ್ತೇನೆ ಹೊರತು ಇದು ಪ್ರಚಾರ ಪಡಿಸೋಣ ಅಂತ ಅವಶ್ಯಕತೆ ಇಲ್ಲ ಅಂತ ನನಗನ್ಸುತ್ತೆ. ಗೊತ್ತಿಲ್ಲ, ಅದು ಅವರಿಗೆ ಗೊತ್ತು, ರಾಷ್ಟ್ರೀಯ ಅಧ್ಯಕ್ಷರಿಗೆ ಗೊತ್ತು, ಮತ್ತು ಅಮಿತ್ ಶಾಜಿಗೆ ಗೊತ್ತು, ನನಗೇನು ಗೊತ್ತಿಲ್ಲ. ಸಂಸದರು ಒಳ್ಳೆಯ ಕೆಲಸ ಮಾಡಿದರೆ ನಾನು ಯಾವಾಗಲೂ ಸ್ವಾಗತಿಸ್ತೇನೆ. ನಾನು ಇದಕ್ಕೆ ರಾಜ್ಯ ಸರ್ಕಾರವನ್ನು ಖಂಡಿಸ್ತೀನಿ.
ಸಂಕಷ್ಟದಲ್ಲಿ
ಹಿಂದೆ ಸನ್ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ 2400 ಕೊಟ್ಟು ಮೆಕ್ಕೆಜೋಳನ ಖರೀದಿ ಮಾಡಿದ್ದು ಕೂಡ ನಮಗಿದೆ. ನಾನೇ ಎಷ್ಟೋ APMC ಯಾರ್ಡ್ಗಳಿಗೆ ಹೋಗಿ ತೂಕ ಮಾಡಿಸಿ ಕೊಡಿಸಿದ್ದು ಕೂಡ ನನಗೆ ಗೊತ್ತಿದೆ. ಅದೇ ನಾನು ರಾಜ್ಯ ಸರ್ಕಾರಕ್ಕೆ ಹೇಳ್ತೀನಿ, ತಕ್ಷಣವೇ ಇವತ್ತು ಏನು ಸೆಂಟ್ರಲ್ ಗೌರ್ಮೆಂಟು ಫಿಕ್ಸ್ ಮಾಡಿದ ರೇಟ್ನಲ್ಲಿ ಖರೀದಿ ಮಾಡಬೇಕಾಗಿರೋದು. ಇದು ಖರೀದಿ ಮಾಡಿ ಪ್ರೊಕ್ಯೂರ್ ಮಾಡಿದ ಮೇಲೆ ಬೇಕಾದ್ರೆ ಸೆಂಟ್ರಲ್ ಗೌರ್ಮೆಂಟು ಅದಕ್ಕೆ ಏನಾದ್ರು ತಗೊಂತದೆ. ಏನಿಲ್ಲ ದುಡ್ಡು ಕೊಡಲಿ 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 ಅಂದರೆ ಆಗದೇ ಇರೋಂಥ ವಿಷಯ. ಮೊದಲು ರಾಜ್ಯ ಸರ್ಕಾರ ತನ್ನ ಕೆಲಸ ಇದೆ, ಆ ಕೆಲಸ ಮಾಡಬೇಕು, ಆಮೇಲೆ ಸೆಂಟ್ರಲ್ ಗೌರ್ಮೆಂಟ್ ಮೇಲೆ ಹೇಳಬೇಕು. ಯಾರಿಗೇ ಆಗಲಿ ಎಲ್ಲರೂ ಹೇಳೋದು ಕೇಂದ್ರ ಸರ್ಕಾರದ ಮೇಲೆ ವಿರೋಧ ಪಕ್ಷದವ್ರು ಕುಬೆ ಕೂರಿಸೋದೇ ಬದುಕು, ಇನ್ನೇನಿಲ್ಲ.
ಈಗ ದೆಹಲಿ ಸ್ಫೋಟದ್ದು ಭದ್ರತಾ ವೈಫಲ್ಯ ಅಂತ ಹೇಳ್ತಾರೆ.
ನೋಡಿ, ಭದ್ರತೆ ವೈಫಲ್ಯ ಆಗಿದ್ದು ಇಷ್ಟು ಜಲ್ದಿ ಎಲ್ಲರೂ ಕೂಡ 8 ಜನ ಡಾಕ್ಟ್ರುಗಳು ಅರೆಸ್ಟ್ ಮಾಡ್ತಿದ್ದಿಲ್ಲ. ಇವತ್ತು ನಮ್ಮ ದುರಾದೃಷ್ಟ ಅಂತ ಹೇಳಿದ್ರೆ ಒಬ್ಬೊಬ್ಬ ಡಾಕ್ಟ್ರುಗಳು ಅದು ಅಲ್ಫಾಲಾ ಅಂತ ಯೂನಿವರ್ಸಿಟಿ ಒಳಗೆ 8 ಜನ ಡಾಕ್ಟ್ರುಗಳು ಕೆಲಸ ಮಾಡೋ ಅಂಥ ಡಾಕ್ಟ್ರುಗಳನ್ನ ಅರೆಸ್ಟ್ ಮಾಡಿದ್ದಾರೆ ಈಗಾಗಲೇ. ಮತ್ತು ಲಕ್ನೋದಾಗೆ ಅಥವಾ ಇನ್ಯಾರು, ಇವತ್ತು ಮೈಸೂರಾಗೂ ಕೂಡ ಒಬ್ಬ ಡಾಕ್ಟ್ರನ್ನ ಅಲ್ಲಿ ಓದಿದಂಥ ಯೂನಿವರ್ಸಿಟಿಯಲ್ಲಿ ಮಾಡಿದ್ದಾರೆ. ಒಟ್ಟು ಯೂನಿವರ್ಸಿಟಿ ನನ್ನ ಲೆಕ್ಕದಲ್ಲಿ ರದ್ದು ಮಾಡ್ಬೇಕು ಅದನ್ನ ನಾವೇ. ಅಂಥ ಯೂನಿವರ್ಸಿಟಿಗಳು ಇಟ್ಕೋಬಾರ್ದು. ಯಾಕೆಂದರೆ ದೇಶದ ಭದ್ರತೆ, ಪ್ರತಿಯೊಬ್ಬ ನಾಗರಿಕರ ಭದ್ರತೆಗೋಸ್ಕರ ಸರ್ಕಾರ ಇರೋದು, ಕೇಂದ್ರ ಸರ್ಕಾರ. ಇಂಥ ಒಂದು ವೈಫಲ್ಯದ ಕೆಲಸ ಮಾಡಿದಂಥ ಸಂದರ್ಭದಲ್ಲಿ ಅಂಥವ್ರನ್ನ ಅಂಥ ಯೂನಿವರ್ಸಿಟಿ ಒಳಗೆ ಎಲ್ಲದೂ ಮಾಡ್ತಿದ್ರು, ಗ್ರನೈಟ್ ಮಾಡ್ತಿದ್ರು, 300 ಕೆಜಿ ಸಿಕ್ಕಿದೆ ಅಂತ, 3000 ಕೆಜಿ ಸಿಕ್ಕಿದೆ ಅಂತ ಹೇಳ್ತಾರೆ. ಎಲ್ಲ ನಿಮ್ಮದ್ರಲ್ಲಿ ನಾನು ನೋಡ್ತಾ ಇದ್ದೀನಿ, ನನಗೇನು ರಿಪೋರ್ಟ್ ಬರೋಲ್ಲ. ಏನ್ರಿ, ಉಮ್ಮರ್ ಅನ್ನೋ ಯಾರೋ ಒಬ್ಬರು ಅವನೇ ಆತ್ಮಹತ್ಯೆ ಮಾಡ್ಕೊಂಡು ಸುಮಾರು 13 ಜನ ಅಮಾಯಕರ ಪ್ರಾಣ ತೆಗೆದು, ಇದು ಶೋಚನೀಯವಾದಂಥದ್ದು. ಬಹುಶಃ ಯಾಕೆಂದರೆ ಅವ್ರ ತಂದೆ ತಾಯಿಗಳಿಗೆ ನೋವು ಗೊತ್ತಾಗುತ್ತೆ. ಅವರ ಮಕ್ಕಳನ್ನ ಕಳ್ಕೊಂಡಂಥ ಸಂದರ್ಭದಲ್ಲಿ ತಂದೆ ತಾಯಿ ಯಾರನ್ನ ಕಳ್ಕೊಂಡ ಸಂದರ್ಭ ಆ ನೋವು ಅವ್ರಿಗೆ ಗೊತ್ತಾಗುತ್ತೆ. ಈಗಾಗಲೇ ಮೋದಿಯವರು ಕೂಡ ಅದಕ್ಕೆ ಸುಮ್ಮನೆ ಬಿಡೋದಿಲ್ಲ ಅನ್ನೋ ಮಾತನ್ನು ಹೇಳಿದ್ದಾರೆ. ಕೆಣಕಿ ಕೆಣಕಿ ಅವರಿಗೆ ಶಿಕ್ಷೆಯನ್ನು ಕೊಡೋದು ಸತ್ಯ, ಅದ್ರಾಗೇನು ಎರಡನೇ ಮಾತೇ ಇಲ್ಲ. ಇದನ್ನು ಸರಿಯಾಗಿ ತಗೊಂತ ನಮ್ಮ ಕೇಂದ್ರ ಸರ್ಕಾರದಲ್ಲಿ ಅಮಿತ್ ಶಾ ಇರ್ಬೋದು, ಮೋದಿಜಿ ಇರ್ಬೋದು, ಅಥವಾ ರಾಜನಾಥ್ ಸಿಂಗ್ ಇರ್ಬೋದು, ಸರಿಯಾದ ಕ್ರಮವನ್ನು ತೆಗೆದುಕೊಳ್ತಾರೆ, ಸರಿಯಾದ ಶಿಕ್ಷೆನೂ ಕೊಡ್ತಾರೆ ಮಾಡಿದಂಥ.